ನಮ್ಮ ಮೊಮ್ಮಗನ್ನು ಪೂಜೆ ಕುಂಡ್ರಿಸ್ಕೋಬೋದಲ್ಲ?
ಅಯ್ಯೋ, ಧಾರಾಳವಾಗಿ ಕುಂಡ್ರಿಸ್ಕೋಬೋದಮ್ಮ, ಅದಕ್ಕೇನಂತೆ, ಮನೆ ಮನೆಯವರೆಲ್ಲ ಕೂತ್ಕೋಬೋದು ಪೂಜೆಗೆ. ಆ ಪಾರ್ಥು
ನಾನು ನಿಮ್ ಜೊತೆ ಕುತ್ಕೊಂಡು ಪೂಜೆ ಮಾಡ್ಬೋದಾ?
ಮಾಡ್ಬೋದಪ್ಪ. ಅಮ್ಮ ಅಪ್ಪ ಅಜ್ಜಿ ತಾತ ಎಲ್ಲರೂ ಕೂತ್ಕೊಂಡಾರಲ್ಲ, ನೀನು ಒಬ್ಬನೇ ಯಾಕೆ? ಬಾ ಕುತ್ಕೊಂಡು ಮಾಡ್ಬಾ. ಅಜ್ಜಿ ತಾತನ ಕೈ ಹಿಡ್ಕ, ಇಲ್ಲ ಅಮ್ಮ ಅಪ್ಪನ ಕೈ ಹಿಡ್ಕ, ಅವರೆಲ್ಲ ಮಾಡ್ತಾರೆ, ನೀನು ನೋಡ್ತಾ ಇರೋ ಅಷ್ಟೇ. ಓಂ ಸತ್ಯದೇವಾಯ ನಮಃ, ಓಂ ಸತ್ಯಾತ್ಮನಾಯ ನಮಃ, ಓಂ ಸತ್ಯಭೂತಾಯ ನಮಃ, ಓಂ ಸತ್ಯಪುರುಷಾಯ ನಮಃ, ಓಂ ಸತ್ಯನಾಥಾಯ ನಮಃ, ಓಂ ಸತ್ಯಸಾಕ್ಷಿಣೆ ನಮಃ, ಓಂ ಸತ್ಯಯೋಗಾಯ ನಮಃ, ಓಂ ಸತ್ಯಜ್ಞಾನಾಯ ನಮಃ, ಓಂ ಸತ್ಯಜ್ಞಾನಪ್ರಿಯತಾಯ ನಮಃ, ಓಂ ಸತ್ಯನಿಧಾಯ ನಮಃ, ಸತ್ಯಸಂಭಾವಾಯ ನಮಃ, ಓಂ ಸತ್ಯಧರ್ಮಾಯ ನಮಃ, ಓಂ ಸತ್ಯಜಾಗ್ರಾಯ ನಮಃ, ಓಂ ಸತ್ಯಸಂತುಷ್ಟಾಯ ನಮಃ, ಓಂ ಸತ್ಯವರಹಾಯ ನಮಃ. ಸತ್ಯನಾರಾಯಣ ಸ್ವಾಮಿ ಕತೆ ಕೇಳಿದ್ರಲ್ಲ, ನಾವು ಎಷ್ಟು ಸತ್ಯವಂತರಾಗಿ ಶ್ರದ್ಧೆಯಿಂದ ಉಪವಾಸ ಮಾಡಿ ನಾವು ಆ ದೇವ್ರನ್ನ ಬೇಡ್ಕೊಳ್ತೀವೋ ಆ ದೇವರು ಅಷ್ಟೇ ಆ ಭಕ್ತಿಯಿಂದ ಮಾಡಿದ್ರೆ ಎಲ್ಲ ವರಗಳನ್ನು ಈಡೇರಿಸ್ತಾನೆ. ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತಲೇ ಈ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಿಸೋದು. ಅದೇ ಭಕ್ತಿಯಿಂದ ಮಾಡಿದಲ್ಲಿ ಆ ದೇವರ ವರ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಯಾರಿಗಾದ್ರೂ ಮಂಗಳಾರತಿ ಹೇಳಕ್ಕೆ ಬಂದರೆ ಆ ಹೇಳ್ರಮ್ಮ ಆಡ.
ಹೇಳೋ ಯಾಕ ರಂಗಕಯ್ಯ, ನಿನಗೆ ಗೊತ್ತಾವಲ್ಲ ಹೇಳೆ. ಗೊತ್ತಿದ್ವು ಕಣೆ, ಎಲ್ಲ ಮರ್ತೋಗ್ಯವೆ.
ಹೇಳ್ರಮ್ಮ ಮಂಗಳಾರತಿ ಹೇಳಕ್ಕೆ ಏನಂತೆ?
ಕಾಪಾಡು ಶ್ರೀ ಸತ್ಯನಾರಾಯಣ, ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ.
ಅಷ್ಟೇ ಅಮ್ಮ, ನೋಡು ಚೆನ್ನಾಗೇ ಹೇಳ್ದಲ್ಲ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರೆ ಎಷ್ಟೋ ಯಾಗಗಳ ಫಲ ಸಿಗುತ್ತೆ ಅಂತ ನಮ್ಮ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಅದಕ್ಕೆ ಯಾರಾದರೂ ಕರೆದ್ರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದಾಗ ಖಂಡಿತ ಹೋಗಿ, ನಿಮಗೂ ಆ ಫಲ ಸಿಗುತ್ತೆ. ಮತ್ತು ಪ್ರಸಾದ ಕೊಟ್ಟಾಗ ಆ ಪ್ರಸಾದ ತಿಂದರೂ ಸಮೇತ ಎಷ್ಟೋ ನಿಮಗೆ ಆ ಫಲ ಸಿಗುತ್ತೆ. ಹಾಗಾಗಿ ನೀವು ಯಾರು ಪ್ರ ಕರೆದಾಗ ಇಲ್ಲ ಅಂತ ಹೇಳ್ಬೇಡಿ, ಪ್ರಸಾದ ಕೊಟ್ಟಾಗ ಬೇಡ ಅಂತ ಹೇಳ್ಬೇಡಿ. ಈ ಸ್ವಾಮಿ ವ್ರತ ಮಾಡಿಸೋದು ಅಷ್ಟು ಯಾಗಗಳು ಮಾಡಿಸಿದಾಗ ಎಷ್ಟು ಫಲ ಸಿಗುತ್ತೋ ಈ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರು ಆ ಫಲ ಸಿಗುತ್ತೆ. ಅದಕ್ಕಾಗಿ ಯಾವುದೇ ಒಂದು ಶುಭ ಕಾರ್ಯಗಳಲ್ಲಾಗಲಿ, ಗೃಹ ಪ್ರವೇಶ ಆಗಲಿ, ಯಾವುದಾದ್ರೂ ಮದುವೆ ಆದಾಗಲಿ ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸ್ತಾರೆ. ಎಲ್ಲ ಒಳ್ಳೆಯದಾಗುತ್ತೆ, ಎಲ್ಲ ಒಳ್ಳೆಯ ರೀತಿಯಾಗಿ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಸಿ ನೀವು ತುಂಬ ಚೆನ್ನಾಗಿರ್ತೀರ. ಇನ್ನು ಮುಂದೆ ಎಲ್ಲ ನಿಮ್ಗೆ ಒಳ್ಳೆಯದಾಗುತ್ತೆ.
ಧನ್ಯವಾದಗಳು ಐನರೇ, ಬಂದು ಪೂಜೆ ಮಾಡಿಕೊಟ್ಟಿದ್ದಕ್ಕೆ.
ಸರಿ ಅಮ್ಮ, ಎಲ್ಲರಿಗೂ ಪಂಚಾಮೃತ ತೀರ್ಥ ಹಾಗೆ ಪ್ರಸಾದನ ಹಂಚ್ಬಿಡಿ. ಅವ್ರಿಗೆ ಎಡೆ ಇಟ್ಟಿದ್ದೀನಿ. ನೀವು ಪ್ರಸಾದ ಮಾಡಿದ್ರಲ್ಲ ಸತ್ಯನಾರಾಯಣ ಸ್ವಾಮಿ, ಅದು ಯಾ ಎರಡೆರಡು ಕೊಡ್ರಮ್ಮ, ಒಂದು ಯಾವಾಗೂ ಕೊಡಬಾರ್ದು. ಸಣ್ಣ ಸಣ್ಣವೇ ಆಗಲಿ ಉಂಡೆ ಎರಡು ಮಾಡಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಕೊಡಿ.
ಸ್ವಾಮಿ ಹಾಗೆ ಮಾಡ್ತೀವಿ.
ಅವರಿಗೆ ದಕ್ಷಿಣೆ ಕೊಟ್ಟು ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ರಮ್ಮ.
ಸರಿ ಮಾವ. ಆಯ್ತು, ಸ್ವಾಮಿ ಕಾಲಿಗೆ ಬೀಳಪ್ಪ. ಸರಿ ಅಜ್ಜಿ.
ದೀರ್ಘಾಯುಷ್ಮಾನ್ ಭವ, ದೀರ್ಘಾಯುಷ್ಮಾನ್ ಭವ, ದೀರ್ಘ ಸುಮಂಗಳಿ ಭವ.
ಊಟ ಮಾಡ್ಕೊಂಡು ಹೋಗ್ರಿ ಏನಾರ್ರಿ, ಹಂಗೆ ಹೋಗ್ಬೇಡ್ರಿ.
ಇಲ್ಲಮ್ಮ, ನಾವು ಮನೆಗೆ ಹೋಗಿ ಊಟ ಮಾಡೋದು. ಪ್ರಸಾದ ತಗೊಳ್ಳಲ್ಲ ಸಾಕು. ಇದು ಇವತ್ತು ಹಿಂಗೆ ಇರಲಮ್ಮ ಪೂಜೆ, ನಾಳೆ ಬೆಳಿಗ್ಗೆ ಎತ್ತಿದ್ರೆ ಆಯಿತು.
ಸರಿ ಸ್ವಾಮಿ ಆಯ್ತು.
ಸರಿ ಅಮ್ಮ, ಆಯಿತು.
ಎಂತ ಚೆನ್ನಾಗಯ್ಯಪ್ಪ ಸತ್ಯನಾರಾಯಣ ಸ್ವಾಮಿ ಕತೆ ಹೇಳಿದ್ನಲ್ಲ ಅದನ್ನ ಹೇಳ್ತೀರ ಹಂಗೆ ನಾವು ಹಂಗೇನೆ ಭಕ್ತಿಯಿಂದ ಪರವಶವಾಗಿ ಕೇಳ್ತಾ ಇದ್ವಮ್ಮ.
ಈ ಸತ್ಯದೇವ್ರ ಕತೆ ಕೇಳ್ತಾ ಇದ್ರೆ ನಾವು ಎಷ್ಟೇ ಕಷ್ಟ ಆದ್ರೂ ವರ್ಷಕ್ಕೊಂದ್ಸರಿ ಆದರೂ ಈ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬೇಕಂತ ಅನ್ಸುತ್ತೆ. ಹ್ಞೂ ಕಣೆ, ಕತೆ ಕೇಳ್ತಿದ್ರೆ ನಮಗೂ ಹಂಗೆ ಅನ್ಸುತ್ತೆ. ಅದಕ್ಕೆ ಯಾರನ್ನ ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಸಾದ ಕೊಟ್ಟರು ಮಾ ಪೂಜೆ ಮಾಡಿಸ್ತೀವಿ ಅಂತ ಕರೆದ್ರು ತಪ್ಪದೆ ಹೋಗ್ಬೇಕು. ಸರಿ ಅಕ್ಕ, ಎಲ್ಲರೂ ಉಂಬಕ್ ನಡೀರಿ ಎಲ್ಲರೂ. ಆಯ್ತು ಹೋಗ್ತೀವಿ ಹೇಳಕ್ಕ. ಹೆಂಗಿದ್ರು ಇವಾಗ ಕುಕ್ಕಣ್ಣರಲ್ಲ, ತೋರ್ ಮನೆಯವ್ರು ಇವಾಗ ಬಟ್ಟೆ ಕೊಡ್ಬೋದಲ್ಲೇನ ಅಕ್ಕ? ನಮ್ಮ ಕೊಡ್ಬೋದು. ಈಗ ಹೆಂಗಿದ್ರು ಪೂಜೆ ಮಾಡಿ ಕುಕ್ಕಣ್ಣರಲ್ಲ, ಹಂಗೆ ತೋರ್ ಮನೆಯವ್ರು ಮಡ್ಲಕ್ಕಿ ಒಯ್ದು ಬಟ್ಟೆ ಯಾರನ್ನ ತಂದಿದ್ರೆ ಕೊಡ್ಬೋದು. ತೋರ್ ಮನೆಯವ್ರು ಫಸ್ಟ್ ಒಯ್ಯಕ್ಕೆ ಹೇಳು, ಮಡ್ಲಕ್ಕಿ ಕೊಟ್ಟು ಬಟ್ಟೆ ಕೊಡಕ್ಕೆ ಹೇಳು, ಆಮೇಲೆ ಈ ಮಿಕ್ಕದವ್ರು ಕೊಡ್ತಾರೆ. ಸರಿ ಕಣಕ್ಕ.
ಇರಮ್ಮ, ಎಲ್ಲರೂ ಊಟದ ಸಾಲಿಗೆ ಉಂಬಕ್ಕಿಕ್ಕಿಸ್ತೀನಿ.
ಮಸ್ತಾಗ ಇದ್ದಾರೆ ಹೇಳೋಣ ನಿಮ್ಮಾರು. ಯಾರು ನೋಡಿದ್ರು ಬರ್ರಿ ಉಣ್ರಿ ಬರ್ರಿ ಉಣ್ರಿ ಅಂತಿರ್ತಾರೆ. ಹೋಗಿ ಉಣ್ತೀವಿ ಹೇಳಿ, ನೀವು ಇಲ್ಲೇನು ನೋಡ್ಕೇಳ್ರಿ ಪೂಜೆ ತಾಗಿ. ಪಾಪ ಯಾರನ್ನ ಬಟ್ಟೆ ಕೊಡೋರು ಅವ್ರು ಇವರು ಬರ್ತಾರೆ, ಕೂಕೊಳ್ರಿ ನೀವು ಇಬ್ರು ಒಂದ್ಕ್ಷಣ. ನಾವೆಲ್ಲ ಹೋಗಿ ಉಣ್ತೀವಿ. ಪೂಜೆ ಆತ, ನಾನು ಹೋಗ್ಬೋದಾ ಹೊರಗೆ? ಹ್ಞೂ ಹೋಗಪ್ಪ, ಅದಕ್ಕೇನಂತೆ. ಅಕ್ಕ ಹೋಗಿ ಉಂಡು ಹೋಗನಿ. ಹ್ಞೂ ಇನ್ನೇನು ಪ್ರಸಾದ ತಕೊಂಡ್ವಿ, ಎಲ್ಲ ತಕೊಂಡ್ವಿ, ಹೋಗ ನಡೀರಿ. ಒಂದಿಟ್ಟು ಪ್ರಸಾದ ಕೊಟ್ಟಿರೋದ್ರಾಗ ನಮ್ಮ ಮನೆಗಳವ್ರಿಗೂ ತಗೊಂಡೋಗಿ ಕೊಡೋನಿ. ಈ ಕತೆ ಕೇಳಿದ್ಮೇಲೆ ನಮಗೆ ಯಾರನ್ನ ಒಂದಿಟ್ಟು ಪ್ರಸಾದ ಸಿಕ್ಕಿದ್ರೆ ಅದನ್ನ ನಮ್ಮ ಮನೆಯವ್ರಿಗೂ ಒಂದು ಈಟಾದ್ರೂ ಹಂಚಿ ತಿನ್ಬೇಕಂತ ಅನ್ಸುತ್ತೆ ಇವಾಗ. ನಡಿಯ ಹೋಗನಿ, ಉಂಡು ಹೋಗನಿ, ಗೊತ್ತಾಗ್ತತೆ. ಚೆನ್ನಾಗಿ ಆತಲೇನಕ್ಕ ಸತ್ಯನಾರಾಯಣ ಸ್ವಾಮಿ ಪೂಜೆ. ಹ್ಞೂ ಮನೆನೂ ಗನ್ವಾಗೈತೆ, ಪೂಜೆನೂ ಗನ್ವಾಗಾತು, ಇನ್ನೇನು ಎಲ್ಲ ಆತ್ ಬಿಡು. ಈ ಪಟ್ಟು ಇವರು ಎಲ್ಲ ಲಗೇಜ್ ತಂದು ಇಕ್ಕೆ ಮದೆ ಇದ್ರಕ್ಕಿರೋದು. ನಡೀರಿ ಹೋಗ ನುಂಬಕ್ಕೆ. ಅದಕ್ಕೆ ಹಂಗೆ ಮಡ್ಲಕ್ಕಿ ಒಯ್ತಿ ಕುತ್ಕೊಳ್ರಿ. ಅದನ್ನೇ ರಂಗ ಕೈನೂ ಹೇಳ್ತಮ್ಮ, ಹ್ಞೂ ಹಂಗೆ ಮಡ್ಲಕ್ಕಿ ವಹಿಸ್ಕೋಬೋದು, ಒಯ್ ಹಂಗೆ ತವ್ರ ಮನೆ ತಗ ವಹಿಸ್ಕೊಳ್ರಿ ಅಂತ. ಹೋಗಿ ಗಂಗಂಗೆ ಮಡ್ಲಕ್ಕಿ ಒಯ್ಯಕ್ಕೆ ಅವ್ರ ತವ್ರ ಮನೆಯವ್ರನ್ನ ಕರ್ಕೊಬರಗಮ್ಮ. ಇನ್ನೇನು ಅವ್ರ ಅಮ್ಮನೂ ಬಂದಿಲ್ಲ, ಪ್ರೇಮ ಎಲ್ಲೋ ತೋಗು. ಸರಿ ಅತ್ತೆ, ನಾವು ತಂದಿರೋವು ಸೌಮ್ಯಂಗೆ ಹೇಳಮ್ಮ, ಬಟ್ಟೆ ಎಲ್ಲ ನಮ್ಮ ಮನೆಯಿಂದ ತಗೊಬಂದಿದ್ವಲ್ಲ ಮಡ್ಲಕ್ಕಿ ಬಟ್ಟೆ ಎಲ್ಲನ. ಹಾಂ ಸರಿ ಅತ್ತೆ.
ಎಲ್ಲ ಯಾತಕಮ್ಮ ಕೂಕಮ್ಮದು? ಈಗ ಇವ್ರಿಗೆ ಕೊಡ್ರಿ ಮಡ್ಲಕ್ಕಿನ, ನಾನು ಹೋಗ್ತೀನಿ ಅಲ್ಲಿ ಅಡುಗೆ ಸಾಲಾಗೆ ನೋಡ್ಕೊಂತೀನಿ. ನಾನು ರವಿ ಇಬ್ಬರು ಇಲ್ಲೇ ಕೂಕೊಂಡ್ರೆ ಹೆಂಗೆ ಹೇಳು?
ಚೆನ್ನಾಗಿ ಕೂಕೊಳ್ಳೋಣ, ಏನಾಗಲ್ಲ.
ಅಮ್ಮ ಇವರೆಲ್ಲ ಕೂಕಂತಾರೆ, ಎಲ್ಲ ಉಂಬಕ್ಕೆ ಹೋಗಿರಿ, ನಾನು ಅಲ್ಲಿಲ್ಲ ಅಂದರೆ ಹೆಂಗೆ ನೋಡ್ಕೊಂತಾರೆ ಹೇಳು? ಹೋಗಿ ಅಡುಗೆ ಸಾಲಾಗ ನೋಡ್ತಿರ್ತೀನಿ ನಾನು. ಸರಿ, ನಾನು ಇರ್ಬೇಕೇನತ್ತೆ? ನಾನು ಹೋಗ್ತೀನಿ. ಎಲ್ಲ ಜನ ಉಂಬಕ್ಕೆ ಹೋದಾಗ ನಾವು ಅಲ್ಲಿಲ್ಲ ಅಂದರೆ ಹೆಂಗೆ ಹೇಳು? ಪೂಜೆ ಆತಲ್ಲ, ಯಾತನ ಈ ಪಾಟು ಹೆಣ್ಮಕ್ಳು ನೋಡ್ಕೇಳ್ರಿ. ಯಾತನ ಕೊಡೋದು ಪಡೋದು ಇದ್ರೆ ಹೆಣ್ಮಕ್ಳು ಕೈ ಕೊಡ್ರಿ, ನಾವೇನು ಕೂಕಬೇಕಂತ ಇಲ್ಲಲ್ಲತ್ತೆ.
ಹಿಂಗಂದ್ರೆ ಏನು ಹೇಳೋಣಪ್ಪ?
ಏನೋ ಹೆಣ್ಮಕ್ಳಿಗೆ ಮೊಡ್ಲಕ್ಕಿ ಒಯ್ಕೇಳ್ರಮ್ಮ, ನಾವು ಉಂಬತ್ತಕ್ಕೆ ಇಕ್ಕತ್ತಕ್ಕೆ ಹೋಗ್ಲಿಲ್ಲ ಅಂದರೆ ಹೆಂಗೆ ಹೇಳು? ಜನ ಕರೆದು ನಾವು ಒಬ್ಬರು ಇಬ್ಬರು ಒಬ್ಬರು ಇಲ್ಲ ಅಂದರೆ ಅಲ್ಲಿ ಹೆಂಗೆ ಹೇಳು?
ಆತು ಹೇಳೋಣ, ಹೆಣ್ಮಕ್ಳ ಕೈಗೆ ಕೊಡ್ತೀನಿ ನಿಮ್ಮ ಬಟ್ಟೆನ. ಮತ್ತೆ ಸೌಮ್ಯ ಅಕ್ಕ ಬಟ್ಟೆ ತಂದಿದ್ದ ಬ್ಯಾಗ್ ಏನೋ ಇಲ್ಲೇ ಇದೆ, ಆದರೆ ಸೌಮ್ಯ ಅಕ್ಕನೂ ಪ್ರೇಮ ಅಕ್ಕ ಇಬ್ರು ಎಲ್ಲೋ ಹೋಗಿದ್ದಾರೆ. ಹೌದಾ, ಎಲ್ಲೋಗ್ಯಾರೆ? ಒಂದ್ಸರಿ ಹೇಳ್ ಬರೋಣ ಅಂತ ಹೋಗಿದ್ದಾರೆ ಇಬ್ರು. ಸರಿ ಹಂಗಾದ್ರೆ ನಮ್ಮದೇ ಬ್ಯಾಗ್ ತತ್ತ ಹೋಗು, ಇಬ್ರಿಗೂ ಇವಾಗೆಲ್ಲ ಮಡ್ಲಕ್ಕೆ ಒಯ್ಯೋಣ. ನಮ್ಮೊಂದು ಬ್ಯಾಗನ್ನು ಇಲ್ಲೇ ಎಲ್ಲ ಇರಬೇಕು, ಅದನ್ನು ತಗೊಂಬರ್ತೀನಿ ಬಿಡಿ. ಅಮ್ಮ ಆತು.
ಸರಿ ಅತ್ತೆ, ನಾನು ಹಂಗಾದ್ರೆ ಇನ್ನೂ ಲೇಟ್ ಆಗುತ್ತೆ ನಿಮ್ಮದು, ನಿಧಾನಕ್ಕೆ ಬಟ್ಟೆ ಎಲ್ಲ ಕೊಟ್ಕೊಳ್ರಿ, ನಾನು ಅಡುಗೆ ಸಾಲಕ್ಕೆ ಹೋಗ್ತೀನಿ.
ಕಣ ಆತು ಹೇಳು. ನಾವೇನಾದ್ರೆ ಮುಂಚೆಲೇನೆ ತವ್ರ ಮನೆಯವ್ರು ಹೋಯ್ದ್ರೆ ಆಮೇಲೆ ಯಾರು ಬಟ್ಟೆ ಕೊಟ್ರು ಕೊಟ್ಕೋಬೋದಲ್ಲ ಅಂತ ಅನ್ಕೊಂಡೆ.
ಇರ್ತಾರೆ ಹೆಣ್ಮಕ್ಳು, ನೀವು ಒಯ್ಕೊಳ್ರಿ, ಏನಾರು ಮಡ್ಲಕ್ಕಿನ ಒಯ್ಸ್ಕೊಳ್ರಿ, ಏನಾರು ಮಾಡ್ಕೊಳ್ರಿ, ನಮ್ಮನ್ನು ಬಿಡ್ರತ್ತೆ.
ಆತು ಹೋಗಪ್ಪ. ಎಲ್ಲ ನೋಡ್ಕೊಂತಿದ್ರು, ಪುನಿ, ಕಾರ್ತಿಕ್, ರಮೇಶ ಎಲ್ಲ ಇದಾರಲ್ಲ, ಗಂಗಾರಪ್ಪಯ್ಯ ಎಲ್ಲರೂ ಇದ್ದಾರೆ, ನೋಡ್ಕೊಂತಿದ್ರಪ್ಪ.
ಎಲ್ಲರೂ ಇದ್ರೂ ನಾವು ಮುಂದಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ ಕಣತೆ, ಅದಕ್ಕೆ.
ಸರಿ ಸರಿ ಆಯ್ತು ಹೇಳು. ಸರಿ ಅದಕ್ಕೆ ತಗೊಂಬಂದು ಮಡ್ಲಕ್ಕಿ ಒಯ್ಮೆ ಅಂತ ಹೇಳು, ನಾವಿಬ್ರು ಇಲ್ಲೇ ಇರ್ತೀವಿ. ನಾನು ಪ್ರೇಮ ಬಂದಾಗೆ ವಯಸ್ಕಂತೀನಿ ಬಿಡ ಆಂಟಿ. ಸರಿ ಅಮ್ಮ ಆಯಿತು. ಮತ್ತು ನಿಮ್ಮ ಅಮ್ಮನೂ ಬಂದಿಲ್ಲ ಪಾಪ, ಪ್ರೇಮನೂ ಇಲ್ಲ ಅಂದರೆ ಬೇಜಾರಾಗುತ್ತೆ. ಅವಳು ಬಂದಾಗೆ ವಯಸ್ಕೊಂಬಂತ ಹೇಳು. ಹಂಗೂ ಚೆನ್ನಾಗಿ ಎಲ್ಲ ನಾ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಚೆನ್ನಾಗಾಯ್ತು ಕಣೆ. ಇನ್ನೇನು ಎಲ್ಲ ಆಯ್ತು. ಈಗ ಉಂಬಾರ್ದು ಒಂದು ನೋಡ್ಬಿಟ್ರೆ ಇನ್ನೇನು ಎಲ್ಲ ಮುಗ್ದ ಮುಗ್ದಂಗೆನೆ. ಅದಕ್ಕೆ ತುಂಬ ಚೆನ್ನಾಗಿ ಎಲ್ಲ ಪೂಜೆ ಎಲ್ಲ ನಡೀತು. ನನಗಂತೂ ತುಂಬ ಖುಷಿ ಆಯ್ತು. ದಿನ ಕಾತ್ಕೊಂಡಿದ್ದಕ್ಕೂ ಆತ ಚೆನ್ನಾಗಿ ನೆರವೇರ್ತಮ್ಮ ಎಲ್ಲ ಕಾರ್ಯಗಳನ್ನು. ಸರಿ ಅತ್ತೆ, ನಾನು ಹೊರಗೆ ಹೋಗಿ ನೋಡ್ತಾ ಇರ್ತೀನಿ ನಂಗೆ ಪುನಿ ಅವ್ರು ಏನು ಮಾಡ್ತಿದ್ದಾರೆ ಅಂತ. ಆತು ಹೇಳಮ್ಮ. ಡ್ರೆಸ್ ಎಲ್ಲ ಇಟ್ಟರೆ ಮೂವ್ ಮಾಡೋಕ್ಕಾಗಲ್ಲ ಕ್ಯಾರೆಕ್ಟರ್ನ, ಅದಕ್ಕೆ ಇವತ್ತು ಡ್ರೆಸ್ ಇಡೋಕ್ಕಾಗಿಲ್ಲ. ನಮ್ಮ ಮನೆ ಗೃಹ ಪ್ರವೇಶ ಹೇಗೆ ಅನ್ನಿಸ್ತು? ಬನ್ನಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ, ಒಬ್ಬಟ್ಟು ಊಟ ಮಾಡಿಸಿದೀವಿ. ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು, ಫಾಲೋ ಮಾಡೋದು ಮಾತ್ರ ಮರಿಬೇಡಿ.